ಧರ್ಮ ಸಂಸ್ಕಾರ ನೀಡಿ, ಮನೆಯಲ್ಲಿ ಸದಾ ಸಂಸ್ಕಾರ ಇರಬೇಕಂತ ತಿಳ್ಕೊಂಡು ಮನೆ ಮನೆ ಕಾರ್ಯಕ್ರಮವನ್ನು ಮಾಡಿ, ತಮ್ಮ ಹುಟ್ಟುಹಬ್ಬವನ್ನು ಕೇವಲ ಒಂದು ಕೇಕ್ ಕಟ್ ಮಾಡಿ ಮಠದಲ್ಲಿ ಆಚರಿಸ್ಕೋಬೋದಾಗಿತ್ತು. ಆದರೆ ಅದು ಬೇಡ ಅಂತ ತಿಳ್ಕೊಂಡು ತಮ್ಮ ಹುಟ್ಟುಹಬ್ಬವನ್ನು ಹಿಂದಿನ ಅನೇಕ ನಾಯಕರು ನಮಗೆ ಹೇಳಿ ಹೋಗಿದ್ದಾರೆ. ಅವರ ಹುಟ್ಟುಹಬ್ಬಗಳನ್ನು ನಮಗೆ ನೆಹರೂಜಿಯವರಾಗಿರಲಿ, ನಮ್ಮ 5ನೇ ಸೆಪ್ಟೆಂಬರಿಗೆ ನಮ್ಮ ಡಾಕ್ಟರ್ ಸರ್ವಪಲ್ಲಿ ಆಗಿರಲಿ, ತಮ್ಮ ದಿನವನ್ನು ಇನ್ನೊಬ್ಬರಿಗೆ ಅರ್ಪಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮುತ್ತೂರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಭಾಗದಲ್ಲಿ ಬಸವ ಕಲ್ಯಾಣದ, ಈ ಕಲ್ಯಾಣ ಕರ್ನಾಟಕದ ಈ ಹಿಂದುಳಿದ ಭಾಗದಲ್ಲಿ ಅವರು ಒಂದು ಬೆಳಕಾಗಬೇಕಂತ ತಿಳ್ಕೊಂಡು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು, ಜನರ ಆರೋಗ್ಯವನ್ನು ನೋಡಬೇಕು, ಮಾನಸಿಕ ಸ್ಥಿತಿಯನ್ನು ಚೆನ್ನಾಗಿ ಶಾಂತಿ ಇಕ್ಬೇಕಂತ ತಿಳ್ಕೊಂಡು ಆರೋಗ್ಯ ಮನಸ್ಥಿತಿಯನ್ನು ಅಂದ ಚಂದ ಮಾಡಲಿಕ್ಕೆ ಮೀನು ನೀರಿನಲ್ಲಿ ಈಜಿ ಕಶ್ಮಲ ತಿಂದಂತೆ ಸ್ವಾಮಿ ಕಾವಿಧಾರಿಗಳಾಗಿ ಸಮಾಜದಲ್ಲಿ ಓರೆ ಕೋರೆಯನ್ನು ಪರಿಶೀಲಿಸಿ ಅದನ್ನು ನೊಂದು ಬೆಂದವರಿಗೆ ಆಸರೆ ಆಗಬೇಕಂತ ತಿಳ್ಕೊಂಡು ಈ ವರ್ಷ ಅವರಪ್ಪ ತಮ್ಮ ಹುಟ್ಟುಹಬ್ಬವನ್ನು 38ನೇ ಅವ್ರ ಜನ್ಮದಿನೋತ್ಸವ ಇದೆ. ವಯಸ್ಸು 38 ಇರಬಹುದು, ವಯಸ್ಸು ಸಣ್ಣದಾದರೂ ಸಹಿತ ಅವ್ರ ಉದ್ದೇಶ ನಾವು ನೋಡಿ ಹೇಳೋವು ಅವು ಬಹಳ ದೊಡ್ಡ ವಿಚಾರಗಳು ಇಟ್ಕೊಂಡಿದ್ದಾರೆ. ಅವರು ವೈಯಕ್ತಿಕ ಹಿತಾಸಕ್ತಿಗಿಂತ ಸಮಾಜದ ಶಕ್ತಿ ಆಗಬೇಕು, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕು, ಹಿರಿಯರ ಸಲಹೆ ಸೂಚನೆ ತಗೋಬೇಕಂತ ತಿಳ್ಕೊಂಡು ಅವರು 38ನೇ ಹುಟ್ಟುಹಬ್ಬವನ್ನ ಸಮಾಜಕ್ಕೆ ಅರ್ಪಣೆ ಮಾಡುವುದರ ಮೂಲಕ, ನಾನು 38 ವರ್ಷ ಹುಟ್ಟಾಯ್ತು, ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಬೇಡಿ, ನನ್ನ ಹುಟ್ಟುಹಬ್ಬವನ್ನು ಸಮಾಜಕ್ಕೆ ಪೂರಕವಾಗಿ ಏನಾದರೂ ಸಹಾಯ ಆದರೆ ಅದು ಹುಟ್ಟುಹಬ್ಬವನ್ನ ಪ್ಲಾಸ್ಟಿಕ್ ಮುಕ್ತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮಿಂದ ಕೈಲಾದ ಸೇವೆಯನ್ನ ಮಾಡಬೇಕಂತ ಪಣ ತೊಟ್ಟಿದ್ದಾರೆ. ಹಿಂದೆ ಅನೇಕ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ.